ಸ್ವಾಮಿಯವರು ಈ ವರ್ಷ ನಮ್ಮ ಮನೆಗೆ ಏನಾರ ಒಂದು ಹತ್ತು ಸಾವಿರ ಕೊಡ್ತಾರೆ ಇಲ್ಲ ನೋಡೋಣ. ಶರಣ ಪುರುಷ ಲಕ್ಷ್ಮಿ ಕರೆಕ್ಟ್ ತೆಗೆದು ಸ್ವಾಮಿಯವರು ಈ ವರ್ಷ ನಮ್ಮ ಮನೆಗೆ ಏನಾರ ಒಂದು ಹತ್ತು ಸಾವಿರ ಕೊಡ್ತಾರೆ ಇಲ್ಲ ನೋಡೋಣ. ಶರಣ ಪುರುಷ ಲಕ್ಷ್ಮಿ
ಹಾ, ಸರಸ್ವತಿ.
ಸರಸ್ವತಿ ಈ ಪುಣ್ಯ ಮಾಡಿ ಹುಟ್ಟಿದ್ದೀರಿ ಸ್ವಾಮಿ ನೀವು.
ಹಾ
ಬಾ ಮಹಾಗಣಪತಿ
ಹಾ ಹಾ ಹಾ
ಉಗ್ರಾವತಾರ, ಉಗ್ರಾವತಾರಕ್ಕೆ ಬಂದು ಬಿಟ್ಟೈತೆ. ಅನುಮಾನ ಮಾಡಿದೆ ನೀವು ಶಿವ ಪಾರ್ವತಿ ಹೆಸರಲ್ಲಿ ಏನು ಮಿಸ್ಟೇಕ್ ಇಲ್ಲ ಅಂತ ಬಂತು.
ಹಾ ಹಾ
ಕೊಟ್ಟು ನೋಡಿದ್ದೀರಿ, ತಕೊಂಡು ನೋಡಿದ್ದೀರಿ. ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ಆರೋಗ್ಯದ ಬಲದಲ್ಲಿ ವಾತ ಕಾಯಿಲೆ ಎಲ್ಲ ಬರ್ತಾ ಇರ್ತದೆ, ಏನು ತೊಂದರೆ ಏನಿಲ್ಲ.
ಹಾ ಹ್ಮ್
ಸರಸ್ವತಿ ದುಡ್ಡು ಕೈಯಲ್ಲಿ ಐತೆ ಅಂತ ಬಂತು.
ಹಾ
ಜನರ ಕೈಯಲ್ಲಿ ಭಾರಿ ಲೋಸ್. ನೀವು ಜನರಿಗೂ ಕೊಟ್ಟು ನೋಡ್ತೀರಿ, ತಗೊಂಡು ನೋಡ್ತೀರಿ. ಈ ವರ್ಷ ಆಫೀಸ್ ಕಟ್ಟಂತ ಯೋಗ,
ಹಾ ವೆರಿ ಗುಡ್.
ಏನು ತೊಂದರೆ ಏನಿಲ್ಲ.